kalaghatagi ತಾಲೂಕಿನ ದೇವಿಕೊಪ್ಪ ಗ್ರಾಮದಲ್ಲಿ ಜನವರಿ 30ರಿಂದ ಫೆಬ್ರವರಿ 7ರವರೆಗೆ ಗ್ರಾಮದೇವಿ ಜಾತ್ರಾ ವಿಜೃಂಭಣೆಯಿಂದ ನಡೆಯಲಿದೆ. ಗ್ರಾಮದೇವಿ ಜಾತ್ರೆ ನಿಮಿತ್ತ ಸಕಲ ಸಿದ್ಧತೆಗಳು ಈಗಾಗಲೇ ಭರದಿಂದ ನಡೆದಿವೆ. ಗ್ರಾಮದೇವಿ ಜಾತ್ರಾ ನಿಮಿತ್ತ ಭಿತ್ತಿಪತ್ರ ಬಿಡುಗಡೆಗೊಳಿಸಿ ಶ್ರೀಗಳು ಹಾಗೂ ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ. ನೋಡೋಣ ಬನ್ನಿ.
ಪ್ರಶ್ನೆ ಮಾಡಬೇಕು ಇಷ್ಟು ಒಂದು ತಿಳಿಸಿ ಕಾರ್ಯಕ್ರಮ ಮಾಡಿದವರು ಹೇಳಿದ್ದಾರೆ. ಅದು ಸಹ ನಾವು ತಿಳ್ಕೊಂಡು ಫಸ್ಟ್ ಡೇ ಇಟ್ಟುಕೊಂಡು ಒನ್ನಾಟ ಮಾಡಿ ಜಾತ್ರೆ ಶುರು ಮಾಡುವ ಹಾಗೇನೋ ಒಂದು ಬದಲಾವಣೆ ಮಾಡಿದರು. ಬಾಕಿ ಮತ್ತೆ ವಿಷಯಕ್ಕೆಲ್ಲ ಪೂರ್ತಿ ಅಲ್ಲ, ತಾವು ಹೇಳಿ ಬಿಡುವಾರೋ ದೇವರು ಎಲ್ಲರೂ ಹೇಳಿ ಬಿಡುವಾರೋ ಅದೇ ಇಷ್ಟ ಆದರು. ಅವತ್ತೆಲ್ಲ ತಾವು ಹೇಗೆ ಹೇಳಿದ್ರೆ ತಾವು ಹೇಳಿದಿಲ್ಲ, ನಮ್ಮ ದೇವಿಗೆ ಹೋದರೆ ಮತ್ತು ಪತ್ರಕರ್ತ ದೇವಿ ಕಲಘಟಗಿ ನಮ್ಮ ಊರಿನವರು ಇಲ್ಲಿ ನಿಂತು ಎಲ್ಲ ಸರ್ಕಾರ ತಾವು ಮಾಡಿಕೊಡ್ಬೇಕಂತ ನಾವು ತಿಳ್ಕೊಂಡಿದ್ದು ನಮ್ಮನ್ನು ಎರಡು ಮಾತು.
ಪಟ್ಟ ನಿರಂತರವಾಗಿ 9 ದಿವಸಗಳ ಕಾಲ ಧರ್ಮ ಸಭೆಯನ್ನು ನಡೆಸ್ತೇವೆ ನಾವು. ಈಗಾಗಲೇ ಕ್ಯಾಲೆಂಡರ್ ತಾವು ನೋಡಿದ್ದೀರಿ. 9 ದಿವಸಗಳ ಕಾಲ ಒಬ್ಬೊಬ್ಬರು ಸ್ವಾಮಿಗಳನ್ನ ಕರೆದ ಕಾಸ ಅವರ ಹಿತೋಪದೇಶ ಪ್ರವಚನಗಳನ್ನ ಮಾಡುವಂತ ಕೆಲಸವನ್ನು ಪ್ರತಿ ಜಾತ್ರೆಗೊಮ್ಮೆ ಅದನ್ನು ನಾವು ಇಟ್ಕೊಂಡವಿ. ಈ ಸಲ ಎಲ್ಲಾರು ಕರೆಸೇವಿ. 3 ತಿಂಗಳು 4 ತಿಂಗಳು ಮುಂಚಿತ 5 ತಿಂಗಳು ಮುಂಚಿತ ಹೋಗಿ ಅವರಿಗೆ ಬುಕ್ ಮಾಡಿ ಬಂದವಿ. ಗುರುಗಳ.